JAGADGURU ಪಂಚಾಚಾರ್ಯ ಪ್ರಸಿದ್ಧಂತು. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ, ಸಾಹಿತ್ಯ ಸಂಸ್ಕೃತಿ ಸಂವರ್ಧಿಸಲಿ, ಶಾಂತಿ ಸಮೃದ್ಧಿ ಸರ್ವರಿಗಾಗಲಿ. ಆಷಾಢ ಮಾಸದ ಇಷ್ಟಲಿಂಗ ಮಹಾಪೂಜೆ ಹಾಗೂ ಧರ್ಮ ಜಾಗೃತಿ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಜಗದ್ಗುರುಗಳವರ ಪಾದಾರವಿಂದಗಳಿಗೆ ಹಣೆಮಣೆದು ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಶ್ರೀ JAGADGURU ರೇಣುಕಾಚಾರ್ಯ ಗುರುಕುಲ ಶಟಸ್ಥಲ ಬ್ರಹ್ಮಿ ಅಭಿನವ ಶಿವಲಿಂಗ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳವರ ಪಾದಾರವಿಂದಗಳಿಗೆ ನಮಸ್ಕರಿಸಿ, ನಮ್ಮ ಹರಿಯದವರ harihar ದವರೇ ಆದ ನಮ್ಮ ಗುರುಗಳು ಸಿ ವಿ ಪಾಟೀಲ್ರವರ ಪುತ್ರರವು ಆಗಿರ್ತಕ್ಕಂಥ ಹಿಂದಿನ ನುಡುಸೇವೆಯನ್ನು ಮಾಡಲು ಆಗಮಿಸಿರ್ತಕ್ಕಂಥ ಶ್ರೀ ಅವಧೂತ ಕವಿ ಗುರುರಾಜ ಗುರು ಗುರೂಜಿ ಸಂಸ್ಥಾಪಕರು ಶ್ರೀ ಮಹಾತಪಸ್ವಿ ಫೌಂಡೇಶನ್ harihar ಇವರುಗಳ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಇಂದಿನ ಆಷಾಢ ಮಾಸದ ಇಷ್ಟಲಿಂಗ ಮಹಾಪೂಜೆಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ, ಈ ದಿವಸ ಏನು ನಾವು ಈ ಮೂರು ದಿವಸ ಸತತವಾಗಿ ಈ ಧರ್ಮ ಜಾಗೃತಿಯ ಸಭೆಯಲ್ಲಿ ಪಾಲ್ಗೊಂಡು ಬೆಳಗಿನ ಆಷಾಢ ಮಾಸ ಇಷ್ಟಲಿಂಗದ ಮಹಾಪೂಜೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡದ್ದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ. ಇಂತಹ ಕ್ಷಣದಲ್ಲಿ ನಾವಿರೋದು ನಮ್ಮ ಪೂರ್ವ ಜನ್ಮದ ಪುಣ್ಯ ಅಂತಂದು ಹೇಳಿ ಭಾವಿಸಿದರೆ ತಪ್ಪಾಗಲಿಕ್ಕಿಲ್ಲ. ಕಾರಣ, ಈ ಪೂಜೆ ಇದು ನಿಜಕ್ಕೂ ಕೈಲಾಸದಲ್ಲಿ ಇದ್ದೇವೇನೋ ನಾವು ಈ ಪೂಜೆಯನ್ನು ನೋಡ ನೋಡಬೇಕಾದ್ರೆ ಅಂತಂದೇಳಿ ಅನಿಸ್ತದೆ. ಬಹುಶಃ ಇವತ್ತು ಬೆಳಿಗ್ಗೆ ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಎಚ್ ಎಸ್ ಶಿವಶಂಕರ್ ಅವರು ಸಹ ಹೇಳಿದರು, ಬುದ್ಧಿ ಇದು ನಮಗೆ ಎರಡು ಕಣ್ಣು ಸಹ ನೋಡಲಿಕ್ಕೆ ಅಸಾಧ್ಯ, ಇಂತಹ ಒಂದು ಕಾರ್ಯಕ್ರಮ ನಮ್ಮ ಪುಣ್ಯ ನಮ್ಮ ಸೌಭಾಗ್ಯ ಅಂತಂದು ಹೇಳಿದರು. ಅದು ನಿಜಕ್ಕೂ ಸಹ ಸತ್ಯ ಮತ್ತು ನಮ್ಮೆಲ್ಲರ ಪುಣ್ಯ ಅಂತಂದು ಹೇಳಿ ನಾನಾದರೂ ಕೂಡ ಭಾವಿಸ್ಕೊಂಡಿದ್ದೇನೆ. ಗುರುಗಳವರ ಇಷ್ಟಲಿಂಗ ಮಹಾಪೂಜೆ ಬಹುಶಃ ನಾಡಿನ ಉದ್ದಗಲಕ್ಕೂ ಸಹ ವಿಶ್ರಮಿಸಿ ವಿಶ್ರಮಿಸದೆ ಪ್ರತಿ ದಿವಸ ಗುರುಗಳ ಪ್ರವಾಸ ಕನಿಷ್ಠ ಅಂದ್ರೆ ನನ್ನ ಆ ಪ್ರವಾಸದ ಪಟ್ಟಿಯನ್ನು ನೋಡಿದಾಗ ಅನ್ನಿಸ್ತದೆ, ಪ್ರತಿ ದಿವಸದ ಸವರ ಸರಾಸರಿ ಐನೂರಿಂದ ಒಂದು ಏಳ್ನೂರು ಕಿಲೋಮೀಟ್ರು ಪ್ರವಾಸವನ್ನು ಮಾಡಿ ಈ ಧರ್ಮ ಜಾಗೃತಿ ಸಭೆಯನ್ನು ಯಶಸ್ವಿ ಮಾಡ್ತಾ ನಮಗೆಲ್ಲರಿಗೂ ಸಹ ಲಿಂಗ ಪೂಜೆ, ಇಷ್ಟಲಿಂಗ ಮಹಾಪೂಜೆಯ ಒಂದು ದರ್ಶನ ಮತ್ತು ಅದರ ಅನುಭವವನ್ನು ಹೇಳ್ಕೊಡ್ತಾ ಇದ್ದಾರೆ. ಅದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಅಂತಂದು ಹೇಳಿ ಭಾವಿಸ್ಕೊಂಡಿದ್ದೇನೆ. ಬಹುಶಃ ಗುರುಗಳು ಇಷ್ಟೊಂದು ನಮಗೆ ಅವರು ಶ್ರಮ ವಹಿಸಿ ಹಗಲು ರಾತ್ರಿ ಅನ್ನದೇ ರಾತ್ರಿಯೆಲ್ಲ ತಮ್ಮ ಪ್ರವಾಸವನ್ನು ಮಾಡ್ತಾರೆ, ಹಗಲೊತ್ತು ಧಾರ್ಮಿಕ ಸಭೆಗಳನ್ನು ನಡೆಸ್ತಾರೆ. ಬಹುಶಃ ಭಗವಂತ ಆ ಎಲ್ಲ ಜಗದಾದಿ JAGADGURU ರೇಣುಕಾಚಾರ್ಯರು ಗುರುಗಳಿಗೆ ಆಯುಷ್ಯ ಆರೋಗ್ಯ ಇನ್ನೂ ನೂರು ವರ್ಷಗಳ ಕಾಲ ಅವ್ರಿಗೆ ಇನ್ನೂ ಇದಕ್ಕೂ ಹೆಚ್ಚಿಗೆ ಅವ್ರಿಗೆ ಕೊಡಲಿ ಅಂತಂದೇಳಿ ಈ ಸಂದರ್ಭದಲ್ಲಿ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ಕೊಳ್ತೇನೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ನಮಗೆಲ್ಲರಿಗೂ ಇನ್ನೂ ಈ ಜ್ಞಾನದ ಸ್ವಲ್ಪ ಕೊರತೆ ಇದೆಯೇನೋ ಅಂತ ಅನ್ನಿಸ್ತಾ ಇದೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ನಾವು ಇವತ್ತಿನ ದಿವಸ ಇಂತಹ ಧರ್ಮಸಭೆಗೆ ನಾವು ಕನಿಷ್ಠ ಅಂದರೂ ಕೂಡ ಸುಮಾರು ಜನ ಸೇರಬೇಕಾಗಿತ್ತು. ಆದರೆ ಈ ಇಂದಿನ ಮೋಡ ಮೋಡದ ಮಳೆಯ ಮೋಡದಿಂದ ಸ್ವಲ್ಪ ಭಕ್ತರ ಆಗಮನ ಕಡಿಮೆ ಆಗಿರ್ಬೋದು. ಆದರೂ ಕೂಡ ನಾವು ಜಗ ಜಗದ್ಗುರುಗಳವರ ಒಂದು ಪ್ರೀತಿಗೆ ಪ್ರೀತಿಗೆ ಪಾತ್ರರಾಗಿ ನಾವು ಈ ಧರ್ಮಸಭೆಯಲ್ಲಿ ಪಾಲ್ಗೊಂಡಿರೋದು ನಮ್ಮ ನಿಮ್ಮೆಲ್ಲರ ಭಾಗ್ಯ ಅಂತಂದೇಳಿ ಭಾವಿಸ್ಕೊಳ್ತಾ, ಈ ಸಂದರ್ಭದಲ್ಲಿ ನಾನು ಜಗದ್ಗುರುಗಳವರಲ್ಲಿ ಹರಕೆ ಮಾಡ್ಕೊಳ್ಳೋದೇನಪ್ಪ ಅಂತ ಹೇಳಿದ್ರೆ, ನಾವು ಈ ಹಿಂದೆ ಅಖಿಲ ಭಾರತ ವೀರಶೈವ ಮಹಾಸಭಾ ಘಟಕವನ್ನು ನಾವು ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಿದ್ದು ಸುಮಾರು ಇದು ಹನ್ನೊಂದನೆಯ ವರ್ಷ. ಈ ಹನ್ನೊಂದು ವರ್ಷದ ಮೊದಲನೇ ಮೊದಲನೇ ಅವಧಿಯಲ್ಲೇ ನಮ್ಮ ಡಿ ಹೇಮಂತಣ್ಣವರು ಕಾರ್ಯಾಧ್ಯಕ್ಷರಾಗಿದ್ದರು, ಬೆಳ್ಳುಡಿ ರಾಮಚಂದ್ರಪ್ಪನವರು ಅಧ್ಯಕ್ಷರಾಗಿದ್ದರು ವೀರಶೈವ ಮಹಾಸಭಾದಾಗೆ. ಅವಾಗ ಮತ್ತೆ ಪುನರ್ ಆಯ್ಕೆಯಾಗಿ ನಾಮಿನೇಷನ್ ಕೊಟ್ಟು ಮಾಡ್ಕೊಂತ ಮಾಡ್ಕೊ ಮಾಡುವಂಥ ಸಂದರ್ಭದಲ್ಲಿ ಬೆಳ್ಳುಡಿ ರಾಮಚಂದ್ರನವರು ಮತ್ತು ನಮ್ಮ ಡಿ ಹೇಮಂತರಾಜ್ರವರು ನನಗೆ, ನೀನು ಜವಾಬ್ದಾರಿ ತಗೊಳಪ್ಪ, ನೀನು ಇದರ ಈ ಮಹಾಸಭೆಯ ಜವಾಬ್ದಾರಿಯನ್ನು ತೆಗೆದುಕೊಂಡು ಇದನ್ನು ನಿನ್ನ ಜವಾಬ್ದಾರಿಯಲ್ಲಿ ಮುನ್ನಡೆಸೋ ಸದಸ್ಯತ್ವವನ್ನು ಮಾಡು ಅಂತಂದು ಹೇಳಿ ನನಗೆ ಜವಾಬ್ದಾರಿಯನ್ನು ಕೊಟ್ಟರು. ಅದು ಯಾವ ರೀತಿ ಕೊಟ್ಟರು ಅಂತಂದರೆ, ತುಂಬ ಹೃದಯದಿಂದ ಅವ್ರ ಮನೆಗೆ ಕರ್ಕೊಂಡೋಗಿ ಆ ಇರ್ತಕ್ಕಂಥ ವೀರಶೈವ ಮಹಾಸಭಾದ ಎಲ್ಲ ಕಡತಗಳನ್ನು, ಅವರು ಮಾಡಿರ್ತಕ್ಕಂಥ ಸದಸ್ಯತ್ವವನ್ನು ಸಹ ನನಗೆ ಕೊಟ್ಟು ತುಂಬ ಹರಸಿದರು. ಆ ಹರಸಿ ಹರಸಿ ಆಶೀರ್ವಾದ ಮಾಡಿರೋದು. ಅದರ ಜೊತೆಗೆ ನಮ್ಮ ಗುರುಗಳು ನಮ್ಮ ಕಾರ್ಯಕ್ರಮ ಮಾಡಲಿಕ್ಕೆ, ಮೀಟಿಂಗ್ ಮಾಡೋದಕ್ಕೆ, ವೀರಶೈವ ಮಹಾಸಭಾದ ಕಾರ್ಯಕ್ರಮ ಮಾಡಲಿಕ್ಕೆ ನಮಗೆ ಜಗದ ಸ್ಥಳದ ಕೊರತೆ ಇದೆ ಬುದ್ಧಿ. ಈ ರೀತಿಯಾಗಿ ನಾವಿಲ್ಲಿ ಸ್ಥಳದ ಅವಕಾಶ ಮಾಡಿಕೊಟ್ರೆ ನಾವಿಲ್ಲಿ ಕಾರ್ಯಕ್ರಮ ಮಾಡ್ತೇವೆ ಅಂತ ಹೇಳಿದ್ದಕ್ಕೆ JAGADGURUಗಳು ಕೂಡ ಅವರು ತುಂಬ ಮನಸ್ಸಿನಿಂದ, ತುಂಬ ಹೃದಯದಿಂದ ನಮಗೆ ಹರಿಸಿ ಆಶೀರ್ವಾದ ಮಾಡಿ ಈ ಸ್ಥಳವನ್ನು ನಮಗೆ ಸಭೆ ನಡೆಸೋಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅದು ಆ ಅನುವು ಮಾಡಿಕೊಟ್ಟಂಥ JAGADGURUಗಳ ಕೃಪಾ ಕಟಾಕ್ಷದಿಂದ ಇದು ಬಹಳ ಎತ್ತರಕ್ಕೆ ನಾವು ಬೆಳೆದಿದ್ದೀವಿ ಅಂತ ನನ್ನ ವೈಯಕ್ತಿಕವಾಗಿ ನಾನು ಅಂದ್ಕೊಂಡಿದ್ದೀನಿ. ಕಾರಣ ಇಷ್ಟೇ, ಈಗ ನಾವು ವೀರಶೈವ ಮಹಾಸಭಾದಲ್ಲಿ ನಗರ ಘಟಕಗಳು, ಹೋಬಳಿ ಮಟ್ಟದ ಘಟಕಗಳು, ಗ್ರಾಮ ಘಟಕಗಳು, ಮಹಿಳಾ ಘಟಕಗಳು ಮತ್ತು ಯುವ ಘಟಕಗಳನ್ನು ರಚನೆ ಮಾಡಿ ಆ ನಿಟ್ಟಿನಲ್ಲಿ ನಾವು ಒಂದು ನಮ್ಮ ತಾಲೂಕಿನಾದ್ಯಂತ ನಾವು ಸದಸ್ಯತ್ವದ ಅಭಿಯಾನ ಅಭಿಯಾನದ ನೋಂದಣಿಯನ್ನು ಮಾಡೋದಕ್ಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಯಲ್ಲೇ ನಮ್ಮ ಶಾಮನೂರು ಶಿವಶಂಕರಪ್ಪನವರು ರಾಷ್ಟ್ರೀಯ ಅಧ್ಯಕ್ಷರು ನಿಮಗೆ ಒಂದು ಸ್ಥಳದ ಅವಕಾಶವನ್ನು ಮಾಡಿಕೊಡ್ತೇವೆ, ನೀವು ಒಂದು ಸಿ ಎಸ್ ಐ ಟಿಗೆ harihar ದಲ್ಲಿ ಅರ್ಜಿಯನ್ನು ಹಾಕ್ಕೊಡ್ರಿ ಅಂತ ಹೇಳಿದರು. ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಪಟ್ಟು ಸಿ ಎಸ್ ಐ ಟಿಗೆ ಅರ್ಜಿಯನ್ನು ಹಾಕ್ಕೊಂಡಿದ್ದೇವೆ ದೂಡ ಇದಕ್ಕೆ ಕಚೇರಿಗೆ. ಸೊ ಆ ನಿಟ್ಟಿನಲ್ಲಿ ಸಹ ನಮಗೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಮಾಡಬೇಕು. ಆ ಕಾರ್ಯಕ್ರಮ ಮಾಡೋದರ ಜೊತೆಗೆ ಈ ಧರ್ಮ ಸಭೆಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ JAGADGURUಗಳಿಗೆ ನಾವು ಒಳ್ಳೆಯ ಹೆಸರನ್ನು ತರ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈ ಸಮಾಜ ಸಂಘಟನೆಯ ಮುಖ್ಯ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ವೀರಶೈವ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಉಪಪಂಗಡಗಳು ಕೂಡ ನಾವು ವೀರಶೈವರು ಒಂದೇ ಅನ್ನುವಂತಹ ಭಾವನೆಯಲ್ಲಿ ನಾವು ನಡೆದುಕೊಳ್ಬೇಕಾಗಿದೆ. ನಾವು ಈ ಹಿಂದೆ ಒಂದು ಸಾರಿ ನಾವು ಕಾರ್ಯಕ್ರಮವನ್ನು ಮಾಡಿದಾಗ ಹರಮಠದಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಮಾಡಿದಾಗ ಗುರುಗಳ ಸಾನ್ನಿಧ್ಯದಲ್ಲಿ ಎಲ್ಲ ಸಮಾಜದ ಉಪಪಂಗಡಗಳ ಸಮಾಜದ ಅಧ್ಯಕ್ಷರನ್ನು ಕೂಡ ಕರೆಸಿ ನಾವುಗಳೆಲ್ಲ ಎಲ್ಲರೂ ಸಹ ಒಂದಾಗಬೇಕು, ನೀವೆಲ್ಲರೂ ಕೂಡ ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿರಿ ಅಂತಂದೇಳಿ ಎಲ್ಲ ಸಮಾಜದ ಅಧ್ಯಕ್ಷರಿಗೆ ಗುರುಗಳಿಂದ ಗೌರವ ಸಮರ್ಪಣೆ ಮಾಡಿಸಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಅದು ಯಶಸ್ವಿನೂ ಆಯಿತು. ಗುರುಗಳು ಸಹ ಹೇಳಿದರು, ನಾವು ಸೀಮಿತವಾದ ನಾವು ಆ ಜಾತಿ ಈ ಜಾತಿ ಅಂತ ನಮ್ಮ ವೀರಶೈವ ಒಳಪಂಗಡಗಳಲ್ಲಿ ನಾವು ಉಪ ಪಂಗಡಗಳನ್ನು ಹುಡುಕ್ತಾ ಹೋಗಬಾರ್ದು. ಈಗ ಅನಿವಾರ್ಯ ನಾವು ಬೇರೆ ಸಮಾಜದವ್ರನ್ನ ನೋಡಿ ನಾವು ಕಲ್ತ್ಕೋಬೇಕಾಗಿದೆ. ಈಗ ಬೇರೆ ಸಮಾಜದವರೆಲ್ಲ ಕೂಡ ಒಂದು ಪ್ರತಿ ಸಮಾಜದ ನನ್ನ ವೈಯಕ್ತಿಕ ಅನುಭವದಲ್ಲಿ ಇವತ್ತು ತಮ್ಮ ದುಡು ದುಡಿಮೆಯ ಶೇಕಡ ಎರಡು ಪರ್ಸೆಂಟನ್ನು ಅವರು ಸಮಾಜಕ್ಕೋಸ್ಕರ ಮೀಸಲಿಟ್ಟಿರ್ತಾರೆ. ಸೊ ನಮಗೂ ಈಗ ಕೇಂದ್ರ ಕಚೇರಿಯಿಂದ ಒಂದು ಆದೇಶ ಬಂದಿದೆ, ನೀವೇನು ದುಡಿತಾ ಇದ್ದೀರಿ ಆ ದುಡಿಮೆಯ ಪ್ರತಿಫಲದಲ್ಲಿ ಶೇಕಡ ಎರಡು ಪರ್ಸೆಂಟನ್ನು ನೀವು ವೀರಶೈವ ಮಹಾಸಭೆಗೆ ನೀವು ನಿಗದಿ ಮಾಡಿರಿ. ನಿಮ್ಮ ಹಣ ನಿಮಗೆ ಏನು ಬೇಕೋ ತಾಲೂಕು ಘಟ್ಟದಲ್ಲಿ ಸಮುದಾಯ ಭವನ, ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ನಿಲಯ, ಮತ್ತು ಹೊಸ ಹೊಸ ವಸತಿ ಶಾಲೆಗಳು, ಈ ಈ ರೀತಿಯಾಗಿ ಅನೇಕವಾದ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಕಾರ್ಯಕ್ರಮಕ್ಕೆ ನಾವು ಒಂದು ಅನುವು ಮಾಡಿಕೊಂಡಂಗೆ ಆಗುತ್ತೆ, ಮಾಡಿಕೊಟ್ಟಂಗೆ ಆಗುತ್ತೆ ಅಂತಂದೇಳಿ ನಾವು ಆದರೂ ಕೂಡ ಪ್ರಯತ್ನ ಪಟ್ಟು ಆ ದಿ ಆ ದಿಸೆಯಲ್ಲಿ ಪ್ರಯತ್ನ ಪಡ್ತಾ ಇದ್ದೇವೆ. ಈ ಒಂದು ಉಪಪಂಗಡಗಳ ಒಳಜಾತಿಗಳು ಎಲ್ಲ ಸೇರಿ ನಾವು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಆದರೆ, ಇನ್ನೊಂದು ಕಾರ್ಯಕ್ರಮ ನಮ್ಮ ಜಗದ್ಗುರುಗಳವರು ನಮ್ಮ ತಾಯಿ ನಿನ್ನೆ ಹೇಳಿದರು, ಆಷಾಢ ಮಾಸದಲ್ಲಿ ಇಷ್ಟಲಿಂಗ ಮಹಾಪೂಜೆ ಅಂತಂದೇಳಿ. ಇದು ಈ ಹಿಂದೆ ಜಗದ್ಗುರುಗಳವರು ಮೂವತ್ತ್ನಾಲ್ಕು ವರ್ಷಗಳಿಂದ ಈ ಆಷಾಢ ಮಾಸದ ಇಷ್ಟಲಿಂಗ ಮಹಾಪೂಜೆಯನ್ನು, ಆಷಾಢ ಮಾಸ ಇದು ಕನಿಷ್ಠ ಮಾಸ ಅಲ್ಲ, ಶ್ರೇಷ್ಠ ಮಾಸ, ಇದನ್ನು ನಾವು ಯಾವತ್ತೂ ಕನಿಷ್ಠ ಅಂತ ತಿಳ್ಕೋಬಾರ್ದು ಅಂತಂದು ಅನ್ನುವಂಥ ಅಭಿಪ್ರಾಯದಲ್ಲಿ ಈ ಮಾಸವನ್ನು ಶ್ರೇಷ್ಠವಾದ ಮಾಸವನ್ನಾಗಿ ಮಾಡಿದ್ದಕ್ಕೆ ಇಡೀ ನಾಡಿನಾದ್ಯಂತ ನಮಗೆ ಗೊತ್ತಿರೋ ಹಾಗೆ ಎಲ್ಲ ದೇವಸ್ಥಾನಗಳು ಕೂಡ ತುಂಬಿ ತುಳುಕ್ತಾ ಇದಾವೆ. ಈಗ ಜನ ಭಕ್ತರ ಭಕ್ತರಿಂದ ಕೂಡಿದಾವೆ. ಯಾಕೆ ಅಂತ ಹೇಳಿದ್ರೆ ಇದು ಆಷಾಢ ಮಾಸದ ವಿಶೇಷ ಪೂಜೆ. ನಾವು ಧಾರ್ಮಿಕವಾಗಿ ನಮಗೆ ಆ ಭಗವಂತನ ಆಶೀರ್ವಾದ ಪಡಿಬೇಕು, ಆ ತಾಯಿ ಆಶೀರ್ವಾದನ ಪಡಿಬೇಕು ಅನ್ನುವಂಥ ಅಭಿಪ್ರಾಯದಲ್ಲಿ ಇವತ್ತು ಎಲ್ಲ ಆಷಾಢ ಮಾಸದಲ್ಲಿ ಎಲ್ಲ ದೇವಸ್ಥಾನಗಳಿಗೂ ಕೂಡ ಜನರು ಹೋಗೋದನ್ನು ನೋಡಿದರೆ ನಿಜಕ್ಕೂ ಆಷಾಢ ಮಾಸ ಶ್ರಾವಣ ಮಾಸಕ್ಕಿಂತಲೂ ಶ್ರೇಷ್ಠವಾದ ಮಾಸವಾಗಿ ಪರಿಗ ಪರಿವರ್ತನೆ ಆಗ್ತಾ ಇದೆ ಅಂತ ಹೇಳೋದ್ರಲ್ಲಿ ಏನು ತಪ್ಪಿಲ್ಲ. ಆ ನಿಟ್ಟಿನಲ್ಲಿ ಒಂದು ನಾವು ಈ ಉಪಪಂಗಡಗಳೆಲ್ಲ ಒಂದಾಗಬೇಕು ಅಂತ ಹೇಳೋದ್ರಲ್ಲಿ ಒಂದು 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 ದೃಷ್ಟಾಂತವನ್ನು ನಾನು ತಮ್ಮ ಮುಂದೆ ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಅದೇನಪ್ಪ ಅಂತ ಹೇಳಿದರೆ, ಒಂದು ಸಾರಿ ಬಸವಣ್ಣನವರು ಲಿಂಗ ಪೂಜೆಯಲ್ಲಿ ಮಗ್ನರಾಗಿರ್ತಾರೆ. ಆಗ ಅಲ್ಲಮ ಪ್ರಭುದೇವರು ಮತ್ತು ಸಿದ್ದರಾಮ ದೇವರು ಬಸವಣ್ಣನ ಕಲ್ಯಾಣದ ಬಸವಣ್ಣನವರ ಆಸ್ಥಾನಕ್ಕೆ ಬರ್ತಾರೆ. ಆಸ್ಥಾನಕ್ಕೆ ಬರ್ತಾ ಇರೋದನ್ನು ಆ ಆಸ್ಥಾನದಲ್ಲಿರ್ತಕ್ಕಂಥ ಬಸವಣ್ಣನವರ ಆಪ್ತ ಕಾರ್ಯದರ್ಶಿ ಹಡಪದ ಅಪ್ಪಣ್ಣ, ಆ ಹಡಪದ ಅಪ್ಪಣ್ಣ ಬಸವಣ್ಣನವರು ಉದ್ದೇಶಪೂರ್ವಕವಾಗಿ ಹಡಪದ ಅಪ್ಪಣ್ಣನನ್ನು ಆಪ್ತ ಕಾರ್ಯದರ್ಶಿಯಾಗಿ ನೇಮಕ ಮಾಡ್ಕೊಂಡಿರ್ತಾರೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಹಡಪದವರು ಹಡಪದವರು ತಮ್ಮ ಕಾಯಕವನ್ನು ಮಾಡಿದ ನಂತರ ಹಡಪದವರನ್ನು ನೋಡಿದರೆ ಅದು ಏನೋ ಒಂದು ನಾವು ಕೀಳರಿಮೆಯನ್ನು ಒಂದು ಗೋಚರಿಸಿ ನಾವು ಅವರ ಮಾಡಿದರೆ ಅವರು ಬಂದರೆ ನಮಗೆ ಶ್ರೇಯೋ, ನಮ್ಮ ಕೆಲಸ ಶ್ರೇಯೋಭಿವೃದ್ಧಿ ಆಗೋದಿಲ್ಲ, ನಮ್ಮ ಕೆಲಸ ಸ್ವಲ್ಪ ಅಮಂಗಳ ಆಗ್ತದೆ ಅನ್ನೋ ಒಂದು ಸಂಸ್ಕಾರ ಈ ಹಿಂದೆ ಇತ್ತು, ಬಹುಶಃ ಈಗ ಇಲ್ಲ ಅದು. ಅದರಂತೆ ಅಂತಹ ಒಂದು ಆ ಅಪ ಅಪ ಸೃಷ್ಟಿಯನ್ನು ಕೂಡ ಅದನ್ನು ಹೋಗಲಾಡಿಸೋ ದೃಷ್ಟಿಯಿಂದ ಆ ಹಡಪದ ಅಪ್ಪಣ್ಣನನ್ನು ಆಪ್ತ ಕಾರ್ಯದರ್ಶಿಯಾಗಿ ನೇಮಕ ಮಾಡ್ಕೊಂಡಿರ್ತಾರೆ. ಆ ಆಪ್ತ ಕಾರ್ಯದರ್ಶಿಯನ್ನು ನೇಮ್ಕೊಂಡ್ರ ನೇಮಕ ಮಾಡಿಕೊಂಡಿರ್ತಕ್ಕಂಥ ಬಸವಣ್ಣನವರು ಲಿಂಗ ಪೂಜೆಯಲ್ಲಿದ್ದಾಗ ಹಡಪದ ಅಪ್ಪಣ್ಣ ಹೊರಗಡೆ ತನ್ನ ಸ್ಥಾನದಲ್ಲಿ ಕುಂತಿರ್ತಾನೆ. ದೂರದಿಂದ ಅಲ್ಲಮ ಪ್ರಭುದೇವರು ಮತ್ತು ಸಿದ್ದರಾಮ ದೇವರು ಆಗಮಿಸ್ತಾರೆ. ಅದನ್ನು ದೂರದಿಂದಲೇ ನೋಡದಿರ್ತಕ್ಕಂಥ ಹಡಪದ ಅಪ್ಪಣ್ಣ ಓಡಾಡಿ ಬಂದು ಬಸವಣ್ಣನವರಿಗೆ ಬಸವಣ್ಣನ ಲಿಂಗ ಪೂಜೆ ಮಾಡ್ತಿರ್ತಾರೆ. ನಾವು ಲಿಂಗ ಪೂಜೆ ಮಾಡ್ತಾ ಇರ್ತಾರೆ ಅಂದರೆ ಲಿಂಗ ಪೂಜೆಯಲ್ಲಿ ಬಹಳಷ್ಟು ಜವಾಬ್ದಾರಿ ಇದೆ, ಅದರ ಆಸಕ್ತಿ ಇದೆ, ಭಕ್ತಿ ಇರಬೇಕು. ನಾವು ಲಿಂಗ ಪೂಜೆಯನ್ನು ಮಾಡ್ಬೇಕಾದ್ರೆ ನಮ್ಮ ಲಿಂಗವನ್ನು ಅಂಗೈಯಲ್ಲಿ ಹಿಡಿದು ನಾವು ಅದೇ ಲಿಂಗವನ್ನು ನೋಡ್ತಾ ನೋಡ್ತಾ ನಾವು ಲಿಂಗ ಪೂಜೆಯನ್ನು ಮಾಡ್ತಾ ಹೋದರೆ ಆ ಲಿಂಗ ಬಹಳ ಹೊತ್ತು ನಮ್ಮ ಕೈ ಕಾಣಿಸ್ತತಿ, ಅಂಗೈ ಕಾಣಿಸ್ತತಿ. ಬರ್ತಾ ಬರ್ತಾ ನಮ್ಮ ತದೇಕ ದೃಷ್ಟಿಯಿಂದ ನೋಡಿದಾಗ ಲಿಂಗ ಲಿಂಗದಲ್ಲಿ ಲಿಂಗದ ನಂತರ ಅದರಲ್ಲಿ ಬೆಳಕು ಕಾಣಿಸ್ತತಿ ಪ್ರತ್ಯಕ್ಷವಾಗಿ. ಈ ರೀತಿಯಾಗಿ ನಾವು ಲಿಂಗ ಪೂಜೆಯನ್ನು ಮಾಡಿದ್ದಾದರೆ ಆ ಲಿಂಗದಿಂದ ನಮಗೆ ಬಹಳಷ್ಟು ಆ ಲಿಂಗ ಪೂಜೆ ಮಾಡಿದ್ರೆ ನಮಗೆ ಆತ್ಮ ತೃಪ್ತಿ ಸಿಗ್ತತಿ ಮತ್ತು ನಮ್ಮ ಮನಸ್ಸಿಗೆ ನೆಮ್ಮದಿ. ಇಡೀ ದಿವಸ ನಾವು ಬೆಳಗ್ಗೆ ಲಿಂಗ ಪೂಜೆಯನ್ನು ಮಾಡಿದ್ದೆ ಆದರೆ ನಾವು ಇಡೀ ದಿವಸ ಸಂಜೆವರೆಗೂ ಕೂಡ ನೆಮ್ಮದಿಯಾಗಿ ನಮಗೆ ಯಾವುದೇ ಒಂದು ಅನಿಷ್ಟ ಸುದ್ದಿಗಳಾಗಲಿ ಅನಿಷ್ಟ ವಿಚಾರಗಳಾಗಲಿ ನಮ್ಮ ತಲೆ ಒಳಗೆ ಬರೋದಿಲ್ಲ. ಆ ದೃಷ್ಟಿಯಿಂದ ಲಿಂಗ ಪೂಜೆಯಲ್ಲಿ ತದೇಕ ಚಿತ್ತರಾಗಿ ಬಸವಣ್ಣನವರು ತಮ್ಮ ಪೂಜೆಯನ್ನು ಮಾಡ್ತಾ ಇರ್ಬೇಕಾದ್ರೆ ಅಲ್ಲಮ ಪ್ರಭು ಮತ್ತು ಸಿದ್ದರಾಮದೇವರು ಆಗಮಿಸ್ತಾರೆ ಅಲ್ಲಿಗೆ. ಅಲ್ಲಿ ಆಗಮಿಸಿದಾಗ ಹಡಪದ ಅಪ್ಪಣ್ಣ ಓಡೋಡಿ ಬಂದು ಬಸ ಬಸವಣ್ಣವ್ರಿಗೆ ಹೇಳ್ತಾನೆ, ಬಸವಣ್ಣನವ್ರಿಗೆ ತಮ್ಮ ಈ ರೀತಿಯಾಗಿ ಸಿದ್ದರಾಮದೇವರು ಮತ್ತು ಅಲ್ಲಮ ಪ್ರಭುದೇವರು ನಿಮ್ಮನ್ನು ಭೇಟಿಯಾಗ್ಲಿಕ್ಕೆ ಬಂದಿದ್ದಾರೆ ಬುದ್ಧಿ, ತಮ್ಮ ದರ್ಶನಕ್ಕೆ ಅಂತ ಹೇಳಿದಾಗ ಆವಾಗ ಬಸವಣ್ಣನವರು ಒಂದು ಮಾತನ್ನು ಹೇಳ್ತಾರೆ. ಅವರು ಅವರ ಆಸ್ಥಾನಕ್ಕೆ ಅವರು ಬಂದಿದ್ದಾರೆ, ಅವರ ಮ ಕಲ್ಯಾಣದಲ್ಲಿ ಅವರು ಬಂದಿದ್ದಾರೆ, ಅವ್ರಿಗೆ ಇರ್ ಬರಬೇಕಾದಂಥ ಸ್ಥಳ ಇದು, ಬಂದಿದ್ದಾರಪ್ಪ ಆಯಿತು ಅಂತಂದು ಹೇಳಂದು ಅವ್ರು ಮತ್ತೆ ಲಿಂಗ ಪೂಜೆಯಲ್ಲಿ ಮಗ್ನರಾಗ್ತಾರೆ. ಆ ಲಿಂಗ ಪೂಜೆಯಲ್ಲಿ ಮಗ್ನರಾದಾಗ ಅಲ್ಲಮ ಪ್ರಭು ಹಡಪದ ಅಪ್ಪಣ್ಣ ಬಂದು ಹೇಳ್ತಾನೆ, ಏನು ಆಮೇಲೆ ಅಲ್ಲಮ ಪ್ರಭುದೇವರಿಗೂ ಮತ್ತು ಸಿದ್ದರಾಮ ದೇವರಿಗೂ ಬಸವಣ್ಣನವರು ಲಿಂಗ ಪೂಜೆಯನ್ನು ಮಾಡ್ತಾ ಇದ್ದಾರೆ, ಆದ್ರಿಂದ ಆದ್ದರಿಂದ ಇದು ಅವ್ರದ್ದೇ ಕ್ಷೇತ್ರ, ಅವ್ರದ್ದೇ ಇದು, ಅವರು ಯಾಕೆ ಬರಬಾರ್ದು, ಅವರು ಒಳಗೆ ಕರಿ ಅಂತಂದು ಹೇಳಿದ್ದಾರೆ ಅಂತೇಳಿ. ಆಗ ಹೇಳಿದಾಗ ಅಲ್ಲಮ ಪ್ರಭು ಸ್ವಲ್ಪ ಹೊತ್ತು ಯೋಚನೆ ಮಾಡ್ತಾರೆ, ಏನಿದು ಈ ರೀತಿಯಾಗಿ ಅಲ್ಲೇ ಬಸವಣ್ಣನವನಿಗೆ ಸಾಹುಕಾರಿಕೆ ಬಂದ್ಬಿಟ್ಟತಿ, ಶ್ರೀಮಂತಿಕೆ ಬಂದ್ಬಿಟ್ಟತಿ, ಅಲ್ಲಿ ನಮ್ಮನ್ನು ಬಂದು ಆತ್ಮೀಯವಾಗಿ ಕರೀಲಿಲ್ಲ ಅನ್ನೋ ಅಭಿಪ್ರಾಯದಲ್ಲಿ ಹೇಳ್ತಾರೆ. ಹೇಳಿದಾಗ ಅವರು ತಮ್ಮ ಮುನ್ಸಿನೊಂದಿಗೆ ಹೊರಟು ಹೋಗ್ತಾರೆ. ಹೊರಟು ಹೋದಾಗ ಲಿಂಗ ಪೂಜೆ ಮಾಡ್ತಾ ಇರ್ತಕ್ಕಂಥ ಬಸವಣ್ಣ ಬಂದು ಹಡಪದ ಅಪ್ಪಣ್ಣ ಹೇಳಿದಾಗ ಬಸವಣ್ಣನವ್ರಿಗೆ ಬಸವಣ್ಣನವರ ಲಿಂಗ ಪೂಜೆ ಮಾಡ್ತಾ ಇದ್ದಕ್ಕಂಥ ತಕ್ಷಣ ಅವರ ಆತ್ಮ ಅವರ ದೇಹದಿಂದ ಹೊರಟು ಹೋಗ್ಬಿಡ್ತೈತೆ ಆ ಕ್ಷಣದಲ್ಲೇ. ಯಾಕೆ ಅಂತ ಹೇಳಿದ್ರೆ ಅವರು ಅಲ್ಲಮ ಪ್ರಭು ಬಸವಣ್ಣನವರು ಜಂಗಮ ಪ್ರಿಯರು ಅವರು. ಇದನ್ನು ಯಾಕೆ ಹೇಳಿದೆ ಅಂದರೆ ಬಸವಣ್ಣನವರು ಭಾಳಷ್ಟು ಜಂಗಮ ಪ್ರಿಯರು. ಬಂದಿರತಕ್ಕಂಥವ್ರು ಹೋಗಿದ ತಕ್ಷಣ ಅವ್ರಿಗೆ ಆತ್ಮನೇ ಆ ದೇಹದಿಂದ ಹೋಗ್ತದೆ ಅಂತಂದ ತಕ್ಷಣ ಅವ್ರ ಮನೆಯವರು ಸಹ ಭಾಳ ಹೊತ್ತು ನೋಡಿ ಅವರು ಯಾಕೆ ನಮ್ಮನ್ನು ಕರಿಬೇಕಾಯ್ತು ಅಂತ ನೀಲಾಂಬಿಕೆ ಯೋಚ ಯೋಚನೆ ಮಾಡ್ತಾಳೆ. ಯೋಚನೆ ಮಾಡಿದಾಗ ಅವ್ರು ಬಂದು ನೋಡ್ತಾರೆ, ಅಲ್ಲಮ ಪ್ರಭು ಬಸವಣ್ಣನವರು ತಮ್ಮ ಸ್ಥಾನದಿಂದ ಕೆಳಗಡೆ ಬಿದ್ದಿದ್ದಾರೆ. ಆ ಕ್ಷಣಕ್ಕೆ ಚನ್ನಬಸವಣ್ಣನವರು ಬಂದು ಆ ಬಸವಣ್ಣನವರನ್ನು ಇದು ಮಾಡಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಇದರೊಳಗಡೆ ಅವಾಗ ಸಿದ್ದರಾಮ ದೇವರಿಗೂ ಅವ್ರಿಗೂ ಕೂಡ ಕರೆಸಿ ಇದು ಮಾಡ್ತಾರೆ. ಬಹುಶಃ ನಾನು ಯಾಕೆ ಹೇಳಿದೆ ಅಂತಂದರೆ, ಇದು ಜಂಗಮ ಬಸವಣ್ಣನವರನ್ನು ಮತ್ತು ವೀರಶೈವರನ್ನು ಮತ್ತು ಲಿಂಗಾಯತರನ್ನು ಒಡೆಯುವಂತಹ ಕೆಲವೊಂದು ದುಷ್ಟಶಕ್ತಿಗಳು ಕೂಡ. ಸೊ ತಮ್ಮದೇ ಆಗಿರ್ತಕ್ಕಂಥ ಸ್ವಾರ್ಥ ಬೆಳೆಸ್ಕೊಳ್ಳೋಕ್ಕೋಸ್ಕರ ಏನೇನಾದರೂ ಸ ಹೇಳ್ತಾ ಹೋದರೆ ಸಮಾಜವನ್ನು ಒಡೆಯುವ ಕೆಲಸ ಆಗ್ತತೆ. ಆ ನಿಟ್ಟಿನಲ್ಲಿ ಕೂಡ ನಾವು ಯಾರೂ ಕಿವಿಗೊಡದೇನೆ ವೀರಶೈವ ಮತ್ತು ಲಿಂಗಾಯತ ಒಂದೇ ಧರ್ಮ ಅಂತಂದೇಳಿ ಭಾವಿಸ್ಕೊಂಡು ನಾವು ಜಗದಾದಿ JAGADGURU ಗಳು ಅವರು ಸಹ ನಮಗೆ ನಿನ್ನೆಯಿಂದ ನಾವು ಮೂರು ದಿವಸ ಕಾರ್ಯಕ್ರಮದಲ್ಲೂ ಹೇಳ್ತಾ ಇದ್ದಾರೆ, ನೀವೆಲ್ಲ ಉಪ ಪಂಗಡಗಳು ಒಂದಾಗ್ರಿ, ಚೆನ್ನಾಗಿ ಸಂಘಟಿತರಾಗ್ರಿ, ಇನ್ನು ಇಲ್ಲದೆ ಹೋದರೆ ನಮಗೆ ಈ ಉಪಪಂಗಡಗಳು ಒಂದಾಗದೆ ಹೋದರೆ ಸಮಾಜದಲ್ಲಿ ಮುಂದಿನ ದಿನಮಾನಗಳಲ್ಲಿ ನಮ್ಮ ಉಪಸ್ಥಿತಿ ಬಹಳ ಕಷ್ಟ ಆಗ್ಬೋದು ಅನ್ನೋ ಅಭಿಪ್ರಾಯದಲ್ಲಿ ಹೇಳಿದ್ದಾರೆ. ಅದರಂತೆ ನಾವು ಈ ಸಂದರ್ಭದಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದರ ಜೊತೆಗೆ ದಿನಾಂಕ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ತಾರೀಕು ದಾವಣಗೆರೆಯಲ್ಲಿ ನಡೀತಕ್ಕಂಥ JAGADGURU ಶಿವಾಚಾರ್ಯರ ಶೃಂಗ ಸಮ್ಮೇಳನಕ್ಕೆ ನಾವುಗಳೆಲ್ಲರೂ ಸಹ ಹರಿಹರದಿಂದ ವಿಶೇಷವಾಗಿ ಬಹಳಷ್ಟು ವೇ ವೇಗ ವ್ಯವಸ್ಥೆ ವಾಹನಗಳ ವ್ಯವಸ್ಥೆಯನ್ನು ಮಾಡಿಕೊಂಡು ನಾವು ದಾವಣಗೆರೆಗೆ ಹೋಗಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ. ಅದರಿಂದ ನಾವು ಸಂಘಟಿತರಾಗಿದ್ದೀವಿ ಅಂತ ಅನ್ನೋ ಅಂತ ಒಂದು ಸಂದೇಶವನ್ನು ನಾವು ಈ ಜಗತ್ತಿನ ನಾಡಿಗೆ ಕಳಿಸೋಣ ಅಂತಂದು ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟತಕ್ಕಂಥ ಜಗದ್ಗುರುಗಳ ಪಾದಾರವಿಂದಗಳಿಗೂ ಮತ್ತು ವೇದಿಕೆ ಮೇಲೆ ಉಪಸ್ಥಿರ್ತಕ್ಕಂಥ ಶಿವಾಚಾರ್ಯರಿಗೂ ಎಲ್ಲರಿಗೂ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸಿ ನನ್ನ ತೊದಲು ನುಡಿಗಳನ್ನು ಮತ್ತೊಮ್ಮೆ ಜಗದ್ಗುರುಗಳ ಪಾದಾರವಿಂದಗಳಿಗೆ ಅರ್ಪಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Nakshatra TV local news, ಇದು ನಿಮ್ಮದೇ ಧ್ವನಿ.